ಹಾಯ್ ಎಲ್ರಿಗೂ. ನೋಡಿ, ನಮ್ಮದು ನವರಾತ್ರಿಯದ್ದು ಮೂರನೇ ದಿನದ್ದು ಫಂಕ್ಷನ್ ಆಗ್ತಾ ಇದೆ. ಎಲ್ಲ ಪ್ರಾಕ್ಟೀಸ್ ಆಗ್ತಾ ಇತ್ತು. ಇದು ಡ್ಯಾನ್ಸ್ ಪ್ರಾಕ್ಟೀಸ್ ಮೊದಲೇ ಮಾಡಿದ್ದು. ನಾವು ಮೂರನೇ ದಿನ ಸೆಲೆಬ್ರೇಷನ್ ಇತ್ತು. ಇದು ವಿಡಿಯೋ ಬರುವಾಗ ಲೇಟ್ ಆಗ್ತದೆ, ಎಡಿಟ್ ಎಲ್ಲ ಮಾಡುವಾಗ ತುಂಬ ಲೇಟ್ ಆಗ್ತದೆ. ನೋಡಿ, ಇವತ್ತೇ ಇರೋದು ಫಂಕ್ಷನ್. ಮೂರನೇ ದಿನ ಬುಧವಾರ ಬಿದ್ದಿದೆ. ಅದಕ್ಕೆಲ್ಲ ಈಗ ರಂಗೋಲಿ ಮಾಡಲಿಕ್ಕೆಲ್ಲ ಹೂವೆಲ್ಲ ಇದು ಬಿಡಿಸ್ತಾ ಇದ್ದೇವೆ. ಹಾಯ್ ಎಲ್ಲರೂ, ಹಾಯ್ ಮಾಡಿ ಒಮ್ಮೆ. ಸ್ಟಾರ್ಟಿಂಗ್ ತುಗ ಒಂಜಿ ಹಾಯ್ ಮಲ್ಪುಲೆ ಫಸ್ಟ್. ಓಯ್, ಹಲೋ ಮೇಡಮ್, ಒಂಜಿ ಹಾಯ್ ಮಲ್ಪುಲೆ. ಹಾಂ, ಅಂದು ವಿಡಿಯೋ. ಹಾಂ, ನನ್ನ ಮೇಲೆ ಅಲ್ವದು. ನನಗೆ ಕೆಂಪ. ನಿಮ್ಮದೊಂದು ಹಾಯ್. ಈಗ ಪುನಃ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಆಯ್ತಾ? ಬರಬೇಕಾ? ಎಲ್ಲ ಆಯ್ತಾ? ಹಾಂ, ಯಾವ ಇಡು?
ತಿರುಗಿಸಿ, ಫುಲ್ ತಿರುಗಿಸಿ. ಹಾ, ಈ ಸರಿ.
ಆಯ್ತಾ?
ಇಲ್ಲ ಇಲ್ಲ.
ನೀವು ಹಾಕ್ತಾ ಹೋಗಿ, ನಾನು ತಿರುಗಿಸ್ತಾ ಹೋಗ್ತೇನೆ. ತಿರುಗಿಸ್ಲಾ?
ಮಲ್ಪಡೆ.
ಇಲ್ಲಿ. ಹಾ, ಅದೇ ಲೈನ್ ಹೋಗ್ಬೇಕು, ಇದೇ ಲೈನ್ ಟೈಟ್ ಬರಬೇಕು.
ನಿಲ್ಲಿ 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 ನಿಲ್ಲಿ, ಆಗ್ಲಿಲ್ಲ.
ತಗೊಳ್ಳಿ.
ನಿಲ್ಲಿ, ಆಗ್ಲಿಲ್ಲ. ಹಾ ಹಾ.
ಹಾ, ಇಲ್ಲಿ ಮೊಳೆ.
ಎಸ್, ಗುಡ್. ಈಚೆ ಬನ್ನಿ.
ಎರಡು ಸೇಫ್ಟಿ ಪಿನ್ ಉಂಟೆ.
ನಿಲ್ಲಿ ನಿಲ್ಲಿ, ಆಗ್ಲಿಲ್ಲ.
ಸರಿ ಆಗಲಿಲ್ಲ, ಸರಿ ಆಗಲಿಲ್ಲ. ಹಿಂದೆ ಒಂಚೂರು ಇಲ್ಲಿ ಬರ್ಪೋಣ, ಇಲ್ಲಿಗೆ ಬರ್ಪೋಣ ಚೂಪಿರ.
ಇನ್ನು ಬಿಡಿ. ಹಾ, ಸರಿ.
ಹ್ಞೂ, ಸೂಪರ್ ಐಡಿಯಾ.
ಇಲ್ಲ, ಬೇಡ. ಹಾ, ಹಾ.
ಗಾಳಿಗೆ ಹಾರ್ತದಂತನಾ?
ಅಲ್ಲಪ್ಪ.
ಅಲ್ವಾ?
ಪೂರ ಪರ್ತುಕೊಂಡು.
ಅಂದೆ.
ಇಲ್ಲಿಗಳು ಇದು ತಾಗಿದ್ದಿಗಳು.
ಓ, ಶೇ ಶೇ.
ಹಾ, ಫುಲ್ ಮೊಳೆ ಉಂಟು.
ಹ್ಞೂ.
ನನ್ನ ಫೇವರೇಟ್ ಡ್ರೆಸ್ ಹೋಯ್ತು.
ಎಷ್ಟು ಹಿಡ್ಕೊಳ್ತೀನಿ ನಾನು?
ಇಷ್ಟಿಲ್ಲ, ಮತ್ತೆ ಇಷ್ಟು ಇಲ್ಲ.
ಅಷ್ಟಿರ್ಲಿ.
ಇಷ್ಟಿರ್ಲಿ ಅಲ್ಲ.
ಬೆಸ್ಟ್ ಐಡಿಯಾ ಅಲ್ಲ ಇದು ರೌಂಡ್ ಹಾಕ್ಲಿಕ್ಕೆ. ಹೌದು.
ಇಲ್ಲಿ ಇಲ್ಲಿ ನಾನೊಮ್ಮೆ ತಿರುಗಿಸ್ತೇನೆ.
ಹಾ, ಸರಿ ಇಲ್ಲ ಇಲ್ಲಿ. ಹೇಳಿರಿ, ಆಚೆ ಹಿಂದೆ ಹೋಗ್ಲಿ, ಹಿಂದೆ ಹೋಗ್ಲಿ ಸ್ವಲ್ಪ. ನೀವು ಹಿಂದೆ ಹೋಗಿ,
ಚೂರು ಹಿಂದೆ, ಹಾ.
ಚೂರು ಹಿಂದೆ ಹೋಗಿ. ಹಾ, ಸ್ವಲ್ಪ.
ಫೋನ್ ಯಾರ್ದು ಬರ್ತ? ಫೋನ್ ಯಾರ್ದು?
ನಂದೇ, ಇರ್ಲಿ ಇರ್ಲಿ. ಆಯ್ತಾ?
ನೀವು ಅಲ್ಲೇ ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ವಾ ನಿಮಗೆ? ಹೀಗೆ ಹೀಗೆ ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ವಾ ಅಲ್ಲಿ? ಹಾಂ, ಹಾಗೆ ಮಾಡಿ. ತೆಗೆದು ಬೇಡ, ಟರ್ನ್ ಮಾಡಿ ಅಲ್ಲಿ.
ಹೇಳಿ. ಚೂರು ನೀವೇ ತಿರುಗಿಸಿ, ನೀವೇ ತಿರುಗಿಸಿ. ಅವ್ರು ಸೆಂಟರಲ್ಲಿದ್ದಾರೆ. ನೀವು ಒಂದು ಇದು ಫೋಲ್ಡ್ ಮಾಡಿ.
ಹಾಂ, ಹಾಗೇನಾ? ಹಾಂ ಹಾಂ, ಸರಿ ಆಯ್ತಾ?
ಬಿಡಿ ಬಿಡಿ, ಸರಿ ಆಯ್ತು. ಹಾಂ, ಡನ್. ಇದು ಇದರಲ್ಲಿ ಹಾಕಿ.
ಅದು ಕೋಲಿಟ್ಟು ಹಾಕಿ.
ನೀವು ಅಲ್ಲೇ ಇರಿ, ನೀವು ಅಲ್ಲೇ ಇರಿ.
ಲೈನ್ ಹಾಕ್ತೀರಾ?
ಹಾಕಿ ಹಾಕಿ. ಲೈನ್ ನಾನು ಈಗ ಏಜ್ ಮೀರಿದೆ ನಂದು. ಲೈನ್ ಹಾಕೋ ಏಜ್ ಅಲ್ಲ.
ನಾನು ನಾವು ಲೈನ್ ಹಾಕಿ ಎಲ್ಲ ಇಲ್ಲಿ.
ಓ ಪಾಪ.
ಏ, ಎರಡು ಕೈಯಲ್ಲಿ ಕ್ಲಾಪ್ ಹೊಡೆದ ಸೌಂಡ್ ಬರ್ತದ ಸುಜಾತ.
ಓ, ಬಾಡಿ ಜೋರಿದ್ದಾರಲ್ಲ. ಅಲ್ಲ, ಇಲ್ಲಿಂದ ಹೀಗೆ.
ಅವರೆಲ್ಲ ಕ್ಲೈ ಹೊಡೆದೇ ಆದದ್ದು.
ಹೌದು. ಸರಿಯಾ?
ಹೀಗೆ ಬರಬಾರ್ದು. ಇದು ಬರೋದಾದ್ರೆ ಇಲ್ಲಿಗೆ ಬರ್ಬೇಕು, ಎಂಡಿಗೆ. ಡಿಸೈನ್ ಯಾವಾಗ ಹೀಗೆ ಬರ್ಬೇಕಲ್ಲ.
ಅಲ್ಲ, ಇಲ್ಲಿ ಹೂ ಬರ್ತದೆ, ಇಲ್ಲಿ ಬೇರೆ ಆರೆಂಜ್ ಕಲರ್.
ಹೌದು, ನಾನು ಹೇಳುದು ಇದು ಇಲ್ಲಿ ಬರ್ಬೇಕಲ್ಲ ಗೆರೆ.
ಹೀಗೆ ಬೇಕಾ? ಅಲ್ಲ.
ಮತ್ತೆ ಅಲ್ಲ ಅಲ್ಲ, ಇದು ಅಲ್ಲ, ನಾನು ಹೇಳುದು symmetry. ಈಗ ಇದು ಇಲ್ಲಿ ಬಂದ್ರೆ ಇದು ಇಲ್ಲೇ ಬರ್ಬೇಕು ಅಂತ ಹೇಳುದು.
ಇದು 50-50 ಸರಿ ಆಯ್ತಾ ನೋಡಿ. ಇಲ್ಲ, ಈಚೆ ಸೈಡ್.
ಇನ್ನು ಔಟರ್ ಇದಕ್ಕೆ ಹಾಕಬೇಡಿ ಕಲರ್. ಅದು ಎಲ್ಲ ಎಲ್ಲ ಬಿತ್ತು ನೋಡಿ ಆ ಬಿಳಿಗೆಲ್ಲ.
<laughs> ನಿಮ್ದು ನೆನಪಿಲ್ಲ ಮಾರ.
ನಮ್ಮನೆ ನಾವು ದೀಪ ಹಚ್ತಾ ಇದ್ದೇವೆ.
ದೀಪ ಹಚ್ಚುವವರು ಯಾರೆಲ್ಲ ಹೆಸರು?
ಸುಚಿತ್ರ.
ಸುಚಿತ್ರ, ಆಶಾ, ವಾಣಿ ಅಲ್ಲ, ವಾಣಿ, ಆಶಾ ಅವರಲ್ಲ.
ಆಶಾ ಅವರು.
ಹೆಸರು ಹೇಳಿ. ಸುಜಾತ. ನಿಮ್ಮ ಹೆಸರು ಗೊತ್ತಿಲ್ಲ. ನನ್ನ ಫ್ರೆಂಡ್ ಮಮತಾ, ನನ್ನ ಪಾರ್ಟ್ನರ್.
Partner, S.
ಆಯ್ತಾ?
ಒಂದು, ಎರಡು, ಇನ್ನೊಂದಾದ್ರೆ ಆಯ್ತು. ಇರ್ಲಿ, ತೊಂದರೆ ಇಲ್ಲಪ್ಪ, ಹಾಗೇನೆ ಮಾಡ್ತೀರಾ. ಓಕೆ, ಕೊಡಿ.
ಎರಡಲ್ಲ, ಓಕೆ, ಬಸ್.
ಸಾಕು, ಇನ್ನು ಸಾಕು. ಇಲ್ಲ, ನಾನು ಮಾಡ್ತಾ ಇದ್ದೇನೆ ಒಬ್ರು.
ಸೂಪರ್ ಆಯ್ತು.
ಅಲ್ಲ, ಇಲ್ಲಿ ಗ್ರೀನ್ ಬರ್ತದೆ.
ನಿನ್ನ ಕೂದಲು ಎಳ್ದು ಎಳ್ದು ಅಭ್ಯಾಸ ಅದೇ.
ನಿಲ್ಲಿ, ವಿಡಿಯೋ. ಹಾಂ.
ಶಾಲಿನಿ, ಒಂದು ಸರ್ಕಲ್ ಹಾಕಿದ್ರು ಒಳ್ಳೇದಿತ್ತು, ಇದೆಯಾ?
ಇದು ಹೊರಗೆ ಒಂದು ಟೈಲ್ ಬಿಟ್ಟು ಈಚೆ ಎಲ್ಲೋ ಅಂದ್ರೆ ಇಷ್ಟು ಜಾಗ ಬೇಕಲ್ಲ.
ಇಲ್ಲಿ ಇಲ್ಲಿ ನಾನು ಹೇಳುದು ಒಂದೊಂದು ಮನೆ ಒಳಗೆ ಹಾಕಿದ್ರೆ ಬೆಸ್ಟ್ ಅಂತ ಹೇಳಿ. ಅಂದ್ರೆ ಮನೆ ಸರಿ, ಒಂದೊಂದು ಮನೆ ಸುಲಭ.
ಆಯ್ತಲ್ಲ, ನೀವು ಕಾಲಿಟ್ಟ ಮನೆ.
ಅಲ್ಲ, ಅದು ತುಂಬಾ
ಇಲ್ಲಿ ಮಾಡುವನಾ? ಬನ್ನಿ, ಇಲ್ಲಿ ಒಬ್ರು ಯಾರಾದ್ರೂ ಬನ್ನಿ.
ಅಲ್ಲಿ ಎರಡು ಟೈಲ್ ಬಿಟ್ಟು, ರಂಗೋಲಿ ಎರಡು ಟೈಲ್ ಬಿಟ್ಟು ಮೂರನೇ ಟೈಲಿಗೆ.
ನೋಡಿ ಇಲ್ಲಿ, ಅಂದ್ರೆ ಅಲ್ಲಿ ಅರ್ಧ ಉಂಟು ಇದು.
ನೋಡಿ, ಎರಡು ಟೈಲ್ ಬಿಟ್ಟು ಮೂರನೇದು, ಅಲ್ಲಿ ಎರಡು ಟೈಲ್ ಬಿಟ್ಟು ಮೂರನೇದಕ್ಕೆ ಸರ್ಕಲ್. ಎರಡು ಟೈಲ್ ಬಿಟ್ಟು ಮೂರನೇದಕ್ಕೆ ಸರ್ಕಲ್.
ಓಕೆ, ಒಂದು ಎರಡು ಆಯ್ತು.
ಇನ್ನೀಗ ಇಲ್ಲಿ ಮಾಡಿ, ಆಪೋಸಿಟ್ ಅಲ್ಲಿ, ಇಲ್ಲಿ ಆಪೋಸಿಟ್ ಅಲ್ಲಿ ಮಾಡಿ.
ಮಾಡಿ, ಏನಾದ್ರೂ ಒಂದು ಮಾಡಿ.
ಇನ್ನು ಆಪೋಸಿಟ್ ಇಲ್ಲಿಂದ ಎರಡು.
Thumbs up.
ಕೆಳಗಿಡಿ, ಕೆಳಗಿಡಿ.
In 9 days for her victory over the evils. Now, evil spirit is spread all over to spread positivity and to energize us. We need Ma Durga's blessings. ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಶುಭ ದಿನಕ್ಕೆ ಎಲ್ಲರೂ ಆಗಮಿಸಿದ್ದೀರಿ. ಇವತ್ತು ಇಲ್ಲಿ ಆಚರಣೆಗೋಸ್ಕರ ನಾವು ಇಲ್ಲಿ ನೆರೆದಿದ್ದೇವೆ. ಪ್ರತಿ ವರ್ಷದ ಹಾಗೆ ಇದು ಪೆರೆನಿಯಲ್ ಸೆಲೆಬ್ರೇಷನ್, ಅಂದರೆ 10 ವರ್ಷದಿಂದ ಮಾಡಿಕೊಂಡು ಬಂದು ಇದೀಗ 11ನೆಯ ವರ್ಷ. ಈ 11ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಿದ್ದೇವೆ.
ಬ್ಲೂ ಈಚೆನಾ?
ಈ ಸೆಲೆಬ್ರೇಷನ್ ನಾವು ಮುಖ್ಯವಾಗಿ ಮಾಡುವುದು ದೇವರ ಪ್ರೀತಿಗಾಗಿ ಹಾಗೂ ಎಲ್ಲರೂ ಸಂತೋಷದಿಂದ ಸಮೃದ್ಧಿಯಿಂದ ಇರುವುದನ್ನು ನೋಡುವುದೇ ದೇವರಿಗೆ ಸಹ ಖುಷಿ. ದುಃಖಮಯವಾದ ಜೀವನ ಯಾರಿಗೂ ಇಷ್ಟ ಇರುವುದಿಲ್ಲ. ಸಂತೋಷ ಸಂಭ್ರಮಕ್ಕಾಗಿ ಹಾಗೂ ದೇವಿಯ ಶಕ್ತಿ ಹಾಗೂ ದುಷ್ಟರನ್ನು ನಿಗ್ರಹ ಮಾಡಿದ ಒಂದು ಅವಳ ವಿಜೃಂಭಣೆಗೋಸ್ಕರ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದ ಹಾಗೆ ಇವತ್ತು ಮಾಡ್ತಾ ಇದ್ದೇವೆ. ಈಗ ಮೊತ್ತ ಮೊದಲನೇದಾಗಿ ನಾವು ದೀಪವನ್ನು ಬೆಳಗಿ ನಮ್ಮ ಇವತ್ತಿನ ಪೂಜೆಯನ್ನು ಅಥವಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇವೆ.
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಇದರಲ್ಲಿ.
ಇದ್ದಾರಲ್ಲಿ 500, 1000 ಆಗದವರು. अरे यार, कमर तो हिलाओ।